ಎಂಟ್ರಿ ಅದು ಅವತ್ತಿನ ದಿನ ನಾನು ಮಾತು ಪ್ರಾರಂಭ ಮಾಡಿದ್ದೆ ಮಹಾತ್ಮ ಗಾಂಧೀಜಿ ಅವರಿಂದ ನಾನು ಒಂದು ಪ್ರಶ್ನೆ ಕೇಳಿದ್ದೆ ಒಂದು ವೇಳೆ ಮಹಾತ್ಮ ಗಾಂಧೀಜಿ ಅವರು ಅವ್ರು ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿದರು ಆದರೆ ಮಹಾತ್ಮ ಗಾಂಧೀಜಿ ಅವರಿಗೆ ಅಥವಾ ಸುಭಾಷ್ ಚಂದ್ರ ಬೋಸ್ ಅವರಿಗೆ ನೀವು ಬ್ರಿಟಿಷರ ಹೆಸರು ತಗೊಳ್ಳಾದನೆ ಸ್ವಾತಂತ್ರ್ಯದ ಹೋರಾಟ ಮಾಡಿ ಅಂದ್ರೆ ಏನಾಗುತ್ತೆ ಅಲ್ವಾ ಆ ಪ್ರಶ್ನೆಯನ್ನ ನಾನು ಕೇಳಿದ್ದೆ ಯಾಕಂತ ಹೇಳಿದ್ರೆ ಇಲ್ಲಿ ಹೋರಾಟ ನಡೆದಿರುವುದು ಧರ್ಮಸ್ಥಳದ ದೇವಸ್ಥಾನದ ವಿರುದ್ಧ ಅಲ್ಲ ಅಲ್ಲಿರ್ತಕ್ಕಂತ ಆಡಳಿತಾಧಿಕಾರಿಗಳು ಧರ್ಮಾಧಿಕಾರಿಗಳು ತಮ್ಮನ್ನು ತಾವು ನನದಾಂಡವ ಮಂಜುನಾಥ ಅಂತ ಕರ್ಕೊಳ್ಳುವಂತವ್ರ ವಿರುದ್ಧ ಅವರ ಹೆಸರನ್ನೇ ಉಪಯೋಗ ಮಾಡ್ದೇನೆ ಹೋರಾಟ ಮಾಡ್ರಿ ಅಂದ್ರೆ ಹೇಗೆ ಸದ್ಯ ಅನ್ನೋದನ್ನ ಕೇಳಿದ್ದೆ ನಾನು ಈ ಪ್ರಶ್ನೆ ಇವತ್ತು ಈಗ ಯಾಕೆ ಪ್ರಸ್ತಾಪ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ ನೋಡಿ ಇದು ನಾವು ನೆರೆದಿರೋದು ಫ್ರೀಡಂ ಪಾರ್ಕ್ ಅಲ್ಲಿ ಹೌದು ಸ್ವತಂತ್ರ ಉದ್ಯಾನವನ ಈಗ ಏನು ನಮ್ಮನ್ನು ಬಿಂಬಿಸ್ತಾ ಇದಾರೆ ಅಂತ ಹೇಳಿದ್ರೆ ಹೋರಾಟ ಮಾಡುವುದೇ ಷಡ್ಯಂತ್ರ ಈ ನಕಲಿ ದೇವ ಮಾನವನ ವಿರುದ್ಧ ಹೋರಾಟ ಮಾಡಿದ್ರೆ ಅದು ಷಡ್ಯಂತ್ರ ಒಂದು ವೇಳೆ ಇದೇ ಕಾನ್ಸೆಪ್ಟ್ ಇದೇ ನ್ಯಾರೇಷನ್ ಸ್ವತಂತ್ರ ಸಿಕ್ಕಂತ ಸಂದರ್ಭದಲ್ಲಿ ಇದ್ರೆ ಏನಾಗ್ತಿತ್ತು ಈ ಸ್ವಾತಂತ್ರ್ಯ ಉದ್ಯಾನವನ ಷಡ್ಯಂತ್ರ ಉದ್ಯಾನವನ ಅಂತ ಹೆಸರು ಹೇಳ್ತಾ ಇದ್ರು ಹೌದಲ್ಲ ಫ್ರೀಡಂ ಪಾರ್ಕ್ ಅಂತ ಇರ್ತಿರ್ಲಿಲ್ಲ ಷಡ್ಯಂತ್ರದ ಪಾರ್ಕ್ ಅಂತ ಇಡ್ತಾ ಇದ್ರು ಈಗ ಅವ್ರು ಏನ್ ಮಾಡ್ತಾ ಇದಾರೆ ಹೋರಾಟ ಮಾಡಿದ್ರೆ ಷಡ್ಯಂತ್ರ ಯಾರ ವಿರುದ್ಧ ಷಡ್ಯಂತ್ರ ದೇವಸ್ಥಾನದ ವಿರುದ್ಧ ಅಂತೆ ಹೋರಾಟ ಮಾಡ್ತಾ ಇರೋರು ಎಲ್ಲರೂ ಕೂಡ ಅನೇಕರು ದೇವಸ್ಥಾನದ ಭಕ್ತರೇ ಅಮಾಯಕವಾಗಿ ಸತ್ತು ಹೋದಂತವ್ರು ಅತ್ಯಾಚಾರಕ್ಕೊಳಗಾದವರು ಎಲ್ಲರೂ ಕೂಡ ದೇವಸ್ಥಾನದ ಭಕ್ತರೇ ಅಲ್ಲಿ ನೇತ್ರಾವತಿಯಲ್ಲಿ ತೇನದಂತ ಹೆಣಗಳು ಬಂದವರು ಯಾರವರು ಭಕ್ತಾದಿಗಳು ಹಿಂದೂ ಭಕ್ತಾದಿಗಳು ಅವರು ನ್ಯಾಯಕ್ಕೋಸ್ಕರ ನಾವು ಆಗ್ರಹ ಮಾಡಿದ್ರೆ ದೇವಸ್ಥಾನದ ವಿರುದ್ಧ ಅಪಪ್ರಚಾರ ಅಂತ ಷಡ್ಯಂತ್ರ ಷಡ್ಯಂತ್ರ ಯಾವುದು ಸೌಜನ್ಯ ಪ್ರಕರಣದ ಬಗ್ಗೆ ಸಾಕಷ್ಟು ಜನಕ್ಕೆ ರೋಷ ಆವೇಶ ಹಂಬಲ ಇದೆ ಎಲ್ಲರೂ ಕೂಡ ಗೊತ್ತಿರಲಿ ಅನೇಕರಿಗೆ ಈ ವಿಷಯ ಗೊತ್ತಿಲ್ಲ ಸೌಜನ್ಯ ಪ್ರಕರಣದ ದೂರುದಾರರು ಕಂಪ್ಲೇನೆಂಟ್ ಅಂತ ಇರ್ತಾರೆ ಸೌಜನ್ಯ ಅಂದ್ರೆ ಇಟ್ ಇಸ್ ಎ ಬ್ರೂಟ್ ಅಂಡ್ ಮರ್ಡರ್ ಕೇಸ್ ಯಾವಾಗ ಒಂದು ಮಗಳು ಬಾಲೆ ಅತ್ಯಾಚಾರ ಆಗುತ್ತೆ ಅಥವಾ ಕೊಲೆ ಆಗುತ್ತೆ ಅವಾಗ ತಾಯಿ ದೂರುದಾರಳಾಗ್ತಾಳೆ ಮದರ್ ಶುಡ್ ಬಿಕಮ್ ಕಂಪ್ಲೇನೆಂಟ್ ಆದರೆ ಸೌಜನ್ಯ ಪ್ರಕರಣದಲ್ಲಿ ಇದುವರೆಗೂ ಕೂಡ ಸೌಜನ್ಯಳ ತಾಯಿಯಿಂದ ತವರು ಇಲ್ಲ ಗೊತ್ತಿರಲಿ ದೂರು ಕೊಟ್ಟವ್ರು ಯಾರು ತಂದೇನು ಅಲ್ಲ ಪ್ರಾರಂಭದಲ್ಲಿ ಸೌಜನ್ಯಾಳ ಅಂಕಲ್ ಜಗದೀಶ್ ಗೌಡ್ರ ಕಡೆ ಹತ್ರ ತಗೋತಾರೆ ಆಮೇಲೆ ಅವರ ತಂದೆ ಚಂದಪ್ ಗೌಡ್ರ ಕಡೆ ಹತ್ರ ತಗೊಳ್ತಾರೆ ಅದಕ್ಕೂ ಒಂದು ಕಾರಣ ಇದೇನಿಲ್ಲ ಯಾಕೆ ಅವ್ರ ಕಡೆ ತರನೇ ಕಂಪ್ಲೇಂಟ್ ತಗೋತಾರೆ ಅಂತ ಹೇಳಿದ್ರೆ ಸೌಜನ್ಯಳ ತಂದೆ ಕ್ಲಾಸ್ ಕಾಂಟ್ರಾಕ್ಟ್ ಇರ್ತಾರೆ ಕೃಷಿ ಜೊತೆಗೆ ಅವ್ರು ಕ್ಲಾಸ್ ಕಾಂಟ್ರಾಕ್ಟ್ ಕೂಡ ಮಾಡ್ತಾರೆ ಸಣ್ಣ ಪುಟ್ಟ ಏನಾದ್ರು ಚರಂಡಿ ಅದು ಇದು ಅಂತ ಹೇಳಿದ್ರೆ ಅವ್ರು ಕ್ಲಾಸ್ ಕಾಂಟ್ರಾಕ್ಟ್ ಇರ್ತಾರೆ ಅವ್ರ ಮಾವರು ಕೂಡ ಸಣ್ಣ ಪುಟ್ಟ ಕಾಂಟ್ರಾಕ್ಟ್ ಮಾಡ್ತಾ ಇರ್ತಾರೆ ಅವರನ್ನೇ ಯಾಕೆ ಅಂತ ಹೇಳಿದ್ರೆ ಧರ್ಮಸ್ಥಳದಲ್ಲಿ ಈ ನಕಲಿ ದೇವ ಮಾನವನ ಅನುಮತಿ ಇಲ್ಲದೆ ಯಾರಿಗೂ ಒಂದು ಕಾಂಟ್ರಾಕ್ಟ್ ಸಿಗಲ್ಲ ನಾಳೆ ಇವನಿಗೆ ಕಾಂಟ್ರಾಕ್ಟ್ ಕೊಡ್ತೀನಿ ಅನ್ನೋ ಆಸೆ ಹಚ್ಚಿ ಅಥವಾ ಕೊಡಲ್ಲ ಅಂತ ಹೇಳಿ ಹೇಳಿಕೆ ಉಲ್ಟಾ ಪಲ್ಟಾ ಮಾಡಬೇಕು ಅಂತ ಹೇಳಿ ತಾಯಿಯನ್ನ ಬದಿಗೆ ಇಟ್ಟು ತಂದೆಯಿಂದ ಮತ್ತು ಅಂಕಲ್ನಿಂದ ಮಾವನಿಂದ ದೂರನ್ನ ದಾಖಲೆ ಮಾಡ್ಕೊಳ್ತಾರೆ ಇದು ಅತ್ಯಾಚಾರಿಗಳನ್ನ ರಕ್ಷಣೆ ಮಾಡುವಂತಹ ಮೊದಲನೇ ಷಡ್ಯಂತ್ರ ಷಡ್ಯಂತ್ರ ಹೋಗ್ತಾ ಹೌದು ದೂರಿ ಯಾರ ಕಡೆ ಅಂದ್ರೆ ತಾಯಿ ನೋಡಿ ದೆಹಲಿ ನಿರ್ಭಯ ಪ್ರಕರಣ ತಗೊಂಡು ಹುರಿತ ಕಂಪ್ಲೇನೆಂಟ್ ಆಶಾ ಸಿಂಗ್ ತಾಯಿ ಆಶಾ ಸಿಂಗ್ ಅವರು ದೂರುದಾರರು ಯಾಕಂತ ಹೇಳಿದ್ರೆ ಒಂದು ಪ್ರಿನ್ಸಿಪಲ್ ಇದೆ ನಮ್ಮ ಕಾನೂನಲ್ಲಿ ಸಂವಿಧಾನದಲ್ಲಿ ತಾಯಿ ಇವತ್ತಿಗೂ ಕಾಂಪ್ರಮೈಸ್ ಆಗುದಿಲ್ಲ ತಂದೆ ಆಗಬಹುದು ತಾಯಿ ಇವತ್ತಿಗೂ ತನ್ನ ಮಕ್ಕಳ ನ್ಯಾಯದ ಬಗ್ಗೆ ಅವಳು ಕಾಂಪ್ರಮೈಸ್ ಆಗುದಿಲ್ಲ ಹಿಂಗಾಗಿ ಯಾವುದೇ ಸೆಕ್ಸುಲ್ ಅಬ್ಯೂಸ್ಮೆಂಟ್ ಇದ್ರೆ ತಾಯಿ ಕಡೆ ಕಂಪ್ಲೇಂಟ್ ತಗೋತಾರೆ ನಾವು ನೌಕರಿಯಲ್ಲಿ ಬರೀಬೇಕಾದ್ರೂ ಕೂಡ ಸರ್ವಿಸ್ ತಗೋಬೇಕಾದ್ರೆ ಬಾಂಡ್ ಇನ್ಶೂರೆನ್ಸ್ ಕೊಡ್ಬೇಕಾದ್ರೆ ಯಾರ ಹಾಕ್ತೇವೆ ಫಸ್ಟ್ ಟಾಮಿ ಯಾರು ತಾಯಿ ತಾಯಿಗೆ ಆ ಒಂದು ಸಂಬಂಧ ಆ ಒಂದು ಕಳಕಳಿ ಇರ್ತದೆ ಮಕ್ಕಳ ಬಗ್ಗೆ ಇಲ್ಲಿ ತಾಯಿಯನ್ನ ಸಂಪೂರ್ಣವಾಗಿ ತೋರಿಡ್ತಾರೆ ಬರೀ ಕಂಪ್ಲೇನೆಂಟ್ ಇಷ್ಟೇ ಅಲ್ಲ ಒಂದು ಸಾಕ್ಷಿ ಕೂಡ ಮಾಡಲ್ಲ ತಾಯಿ ಕುಸುಮಾವತಿನ ಅದು ಸಂತೋಷ ಸಂತೋಷರಾವನ್ನು ಹಿಡಿದೊಟ್ಟವ್ರು ಯಾರು ಪೊಲೀಸರು ಹಿಡೀಲಿಲ್ಲ ಅರೆಸ್ಟ್ ಮಾಡಲಿಲ್ಲ ಅಥವಾ ಘಟನೆಯನ್ನು ನೋಡಿದವ್ರು ಯಾರೋ ನೋಡಿ ಹೇಳಿ ಇನ್ಫಾರ್ಮೇಶನ್ ಅಲ್ಲ ಅದೇ ಅತ್ಯಾಚಾರ ಮಾಡಿದಂತಹ ಆರೋಪ ಇರುವಂತಹ ಮಲ್ಲಿ ಜೈನ್ ಹಿಡ್ಕೊಂಡು ಬರ್ತಾರೆ ಪೊಲೀಸರು ಹಿಡಿದಿಲ್ಲ ಸಂತೋಷರಾವನ್ನ ಅರೆಸ್ಟೇ ಮಾಡಲಿಲ್ಲ ಮಾಮೂಲಿ ಬಿಟ್ಟರೆ ಅದು ಯಾವಾಗ ಸೌಜನ್ಯ ಮಿಸ್ ಆಗಿ ಎರಡು ದಿನ ನಂತರ ಹನ್ನೊಂದನೇ ತಾರೀಕಿಗೆ ಅದೇ ಸಂಕಷ್ಟ್ರೆ ಅವ್ರು ಹಿಡ್ಕೊಂಡು ಬರ್ತಾರೆ ಬಹಾಬರ ಅಂದ್ರೆ ಸಂತೋಷ ಅತ್ಯಾಚಾರ ಮಾಡಿದ್ರೆ ಎರಡು ದಿನ ಅದಕ್ಕೂ ನಾವು ನಾನು ಹಿಡ್ಕೊಂಡು ಹೋಗಿ ಅಂತ ಹೇಳಿ ಅದು ಷಡ್ಯಂತ್ರ ಅದು ಹೌದು ಅತ್ಯಾಚಾರಿಗಳನ್ನ ಕೊಲೆ ಬೆಳಕಿನ ಮುಚ್ಚಿ ಹಾಕೋ ಷಡ್ಯಂತ್ರ ನೆಕ್ಸ್ಟ್ ಸೌಜನ್ಯ ಪ್ರಕರಣದಲ್ಲಿ ಬಾಡಿ ಬಿದ್ದಿದ್ರೆ ಅಲ್ಲಿ ಡೆಡ್ ಬಾಡಿ ಬಿದ್ದಾಗ ಎಫ್ ಎಸ್ ಎಲ್ ಅವರು ಬರುದಿಲ್ಲ ಬರ್ಬೇಕು ಬರ್ತಾರೆ ಕಳತಾರೆ ಮೊನ್ನೆ ಸಮೀರನ್ನು ವಿಡಿಯೋ ಕಂಪ್ಯೂಟರ್ ಸೀಸ್ ಮಾಡೋದಕ್ಕೆ ನಾಲ್ಕು ಜನ ಎಫ್ ಎಸ್ ಅವರು ಬಂದಿದ್ದಾರೆ ಸಮೀರನ ಮನೆಗೆ ಅವನು ವಿಡಿಯೋ ಮಾಡಿದ ಹೇಳಿ ಅವನು ಕಂಪ್ಯೂಟರ್ ಲ್ಯಾಪ್ಟಾಪ್ ಸೀಸ್ ಮಾಡೋದಕ್ಕೆ ನಾಲ್ಕು ಜನ ಎಫ್ ಎಸ್ ಎಲ್ ಅವರು ಬಂದಿದ್ದಾರೆ ಸೌಜನ್ಯ ಡೆಡ್ ಬಾಡಿ ಬಿದ್ದಿದೆ ಯಾವ ಎಫ್ ಎಸ್ ಎಲ್ ಅವರು ಕೂಡ ಬರಲಿಲ್ಲ ಯಾವುದೇ ಫಿಂಗರ್ ಪ್ರಿಂಟ್ ತಗೊಳ್ಳಿಲ್ಲ ಡಾಕ್ಸ್ ಮಾಡ್ ಬಂದಿತ್ತು ಅಲ್ಲಿಂದ ಡಾಕ್ಸ್ ಕೋಡಿನ ಡೆಡ್ ಬಾಡಿ ಹತ್ತಿರಕ್ಕೆ ಸುಳ್ಯಕೆ ಬಿಡಲಿಲ್ಲ ಷಡ್ಯಂತ್ರ ಯಾರ ಮಾಡ್ತಾ ಇತ್ತು ಇದು ಷಡ್ಯಂತ್ರ ಅಲ್ವಾ ನಿಜವಾದ ಅತ್ಯಾಚಾರಿ ಕೊಲೆಗಡೆ ರಕ್ಷಣೆ ಮಾಡುವಂತಹ ಷಡ್ಯಂತ್ರ ಹೋದ್ರಲ್ಲ ಇದು ಸೌಜನ್ಯ ಪ್ರಕರಣದಲ್ಲಿ ಮೂರು ಜನ ಚಾರ್ಜ್ ಶೀಟೆಡ್ ಚಾರ್ಜ್ ಶೀಟೆಡ್ ಅಂತ ಹೇಳಿದ್ರೆ ಅವ್ರನ್ನ ಚಾರ್ಜ್ ಶೀಟ್ ಅಲ್ಲಿ ಸೇರಿಸಿರ್ತಾರೆ

ಧರ್ಮಸ್ಥಳದಿಂದ ನಾಲ್ಕು ಕಿಲೋಮೀಟರ್ ದೂರದಲ್ಲಿ ಒಂದು ಆಕ್ಸಿಡೆಂಟ್ ಆಗುತ್ತೆ ಹಿಂದಿನಂತರ ಒಂದು ಕೆಂಪು ಕಲರ್ ಕಾರು ಬಂದು ಡಿಕ್ಕಿ ಹೊಡಿತದೆ ದೂರ ಯಾಕೆ ಕೊಡ್ಬೇಕು ಇಲ್ಲಿ ಪೊಲೀಸರು ಇದ್ದಾರೆ ನಮ್ಮ ಸ್ನೇಹಿತರು ಇವಾಗ ಎರಡು ವರ್ಷದಿಂದ ಕೇಳ್ತಾ ಇದ್ದಾನೆ ಒಬ್ಬರಾದ್ರೂ ಉತ್ತರ ಕೊಡಿ ಅಂತ ಹೇಳಿ ಇಲ್ಲಿಂದ ಮೂರ್ ಕಿಲೋಮೀಟರ್ ದೂರದಲ್ಲಿ ಮೇ ಬಿ ಒಂದು ಮೇಕರಿ ಸರ್ಕಲ್ ನಲ್ಲಿ ಒಂದು ಆಕ್ಸಿಡೆಂಟ್ ಆಗುತ್ತೆ ಆ ಹರಿಸಿ ಮಳೆವಾಳ ಹೆಂಡತಿ ಒಂದು ವರ್ಷದ ಮಗು ಕರ್ಕೊಂಡು ಹೋಗ್ತಾ ಇದ್ದ ಬೈಕ್ ಅಲ್ಲಿ ಆ ಪ್ರಕರಣದಲ್ಲಿ ದೂರು ಕೊಟ್ಟಿದ್ದು ದೂರು ಕೊಡಬೇಕಾಗಿರೋದು ತಗೋಬೇಕಾಗಿರೋದು ಕಾನ್ಸ್ಟೇಬಲ್ ಎಂ ಎಲ್ ಸಿ ಇಶ್ಯೂ ಮಾಡಿ ಹಾಸ್ಪಿಟಲ್ ಅಲ್ಲಿ ತಗೋಬೇಕು ದೂರು ಕೊಟ್ಟಿದ್ದು ಧರ್ಮಸ್ಥಳದ ಲಾಜಿಂಗ್ ನಲ್ಲಿ ಇರ್ತಕ್ಕಂತಹ ಜಗದೀಶ್ ಅವರು ಇದ್ದಾರೆ ಅವ್ರಿಗೆ ಆಗುತ್ತೆ ಧರ್ಮಸ್ಥಳದ ಲಾಜಿಂಗ್ ನಲ್ಲಿ ಇರ್ತಕ್ಕಂತಹ ಪ್ರವೀಣ್ಗೌಡ ಬರ್ತಾನೆ ಬೆಳ್ತರಣೆಗೆ ಘಟನೆಗೆ ಅವನಿಗೂ ಏನು ಸಂಬಂಧನೇ ಇಲ್ಲ ಘಟನೆ ಆಗಿದ್ದು ನೋಡೇ ಇಲ್ಲ ಅವನು ಅವನು ಬಂದು ದೂರು ಕೊಡ್ತಾನೆ ಏನು ಅಂತ ಹರೀಶ್ ಮಣಿವಾಳ ರಾಷನ್ಸ್ ಆಗಿ ಗಾಡಿ ಓಡಿಸ್ತಾ ಇದ್ದ ಬಿದ್ದ ಅಂತ ಕೊಡ್ತಾನೆ ಅದೇ ಕಂಪ್ಲೇಂಟ್ ಅಂದೇ ಕೊಡ್ತಾರೆ ನಾನು ಪೊಲೀಸರಿಗೆ ಕೇಳ್ತಾ ಇದ್ದೀನಿ ಪೊಲೀಸ್ ಇಲಾಖೆಗೆ ನಮ್ಮ ಹಿರಿಯರು ಕೇಳ್ತಾ ಇದೀನಿ ಸ್ನೇಹಿತರು ಕೇಳ್ತಾ ಒಂದು ಫ್ರೀಡಂ ಆಗಿ ಆಗಬಿಟ್ಟರೆ ನಾನು ಕಂಪ್ಲೇಂಟ್ ಕೊಟ್ಟರೆ ಹೇಳಿ ಕಾನೂನು ಇದೆಯಾ ಈ ದೇಶದ ಕಾನೂನು ಇದೆಯಾ ಹಂಗೆ ಇಲ್ಲ ಧರ್ಮಸ್ಥಳದಲ್ಲಿ ಮಾತ್ರ ಎಲ್ಲಾ ಕಾನೂನುಗಳು ಚೇಂಜ್ ಯಾಕಂತ ಹೇಳಿದ್ರೆ ಆ ಹರ್ಷೇಂದ್ರ ಹೇಳಿದಂತಹ ಮಾತನ್ನೇ ಬರ್ಕೊಳ್ಳೋದವ್ರು ಪದೇ ಪದೇ ನಾನು ಹೇಳುದು ಬೆಳ್ತಂಗಡಿ ಪೊಲೀಸ್ ಸ್ಟೇಷನ್ ಪೊಲೀಸ್ ಸ್ಟೇಷನ್ ಅಲ್ಲ ಧರ್ಮಸ್ಥಳ ಪೊಲೀಸ್ ಸ್ಟೇಷನ್ ಪೊಲೀಸ್ ಸ್ಟೇಷನ್ ಅಲ್ಲ ಧರ್ಮಸ್ಥಳ ದೇವಸ್ಥಾನದ ಒಂದು ಸೆಕ್ಯೂರಿಟಿ ಆಫೀಸ್ ಎಕ್ಸ್ಟೆಂಡೆಡ್ ಸೆಕ್ಯೂರಿಟಿ ಗಳವು ಇವತ್ತಿಗೂ ಹಂಗೆ ಇದೆ ಷಡ್ಯಂತ್ರ ಅಲ್ವಾ ಆನೆ ಮಾವತನ ಕೇಸ್ ವೀಕ್ಷಿಸಿದರು ನಮ್ಮ ಸರ್ ಆನೆ ಮಾವುತನ ಕೇಸ್ನಲ್ಲಿ ದೂರು ಕೊಟ್ಟವ್ರು ಯಾರು ಆನೆ ಮಾವುತನ ಕೇಸ್ ನಲ್ಲಿ ಯಾರು ಕೊಲೆ ಮಾಡಿದಾನೆ ಅನ್ನೋ ಆರೋಪ ಇದೆ ಅವನೇ ದೂರು ಕೊಟ್ಟಿತ್ತು ಈಗ ಗಣೇಶ್ ಬರ್ತಾನೆ ಗಣೇಶ ನೀವು ಅವನ ತಂದೆ ಹೆಣ ಗುಡಿಸ್ಲಲ್ಲಿ ಬಿದ್ದಿದೆ ಎಂಟಿ ಸುಂದರಿ ಪೊಲೀಸ್ ಗೆ ನನ್ನ ದೂರು ತಗೊಳ್ಳಿ ಸ್ವಾಮಿ ಅಂತ ಹೇಳಿ ಆವಾಗ ನೀನ್ ಯಾಕೆ ಬರುದು ಬೇಡ ಇದೆಲ್ಲ ನಿನಗೆ ಯಾಕೆ ಬೇಕು ನಾವು ಇದೇವೇ ನೋಡಕ್ಕೆ ಅಂತೇಳಿ ಯಶಸ್ಸಿ ಕಳಿಸ್ತಾರೆ ರಾಜೇಂದ್ರ ರೈ ಎನ್ನುವ ಒಬ್ಬನು ಈ ನಕಲಿ ದೇವ ಮಾನವನ ಅತ್ಯಾತ ಲೆಫ್ಟಿನೆಂಟ್ ಅವರು ಕಡೆ ದೂರ ತಗೊಳ್ತಾರೆ ಏನು ಅಂತ ಹತ್ಯಾರ ಒಬ್ರು ಬಂದ್ರು ಕೊಲೆ ಮಾಡಿದ್ರು ಆ ನಂತರ ಇನ್ನೊಂದು ಹೇಳ್ತಾರೆ ಅವರು ಮನೆಯಲ್ಲಿರುವ ಆಭರಣ ದುಡ್ಡು ಕಳಿತನ ಆಗಿದೆ ಅಂತ ಒಂದು ಕಾಮನ್ ಸೆನ್ಸ್ ನಾನು ನಿಮಗೆ ನನ್ನ ಮನೆ ಕಳ್ತನ ಆದ್ರೆ ನನಗ್ ಗೊತ್ತಿರ್ತದೆ ಏನ್ ಕಳುವಾಗಿದೆಯೋ ಬಿಟ್ಟಿದೆಯೋ ಅಂತ ನನಗ್ ಗೊತ್ತಿರ್ತದೆ ಪಕ್ಕ ಗೊತ್ತಿರೋದಿಲ್ಲ ಇಲ್ಲಿ ಮರ್ಡರ್ ಫಾರ್ ಗೇಲ್ ತ್ರೀ ನೈನ್ಟಿ ಟು ಸೆಕ್ಷನ್ ಹಾಕೋದಕ್ಕೆ ರಾಜಾರ ಏನು ಅಲ್ರಿ ಅವನು ದೂರದಾರ ಅವ್ರಿಗೆ ಮನೆಗೂ ಸಂಬಂಧ ಇಲ್ಲ ಜಾಗಕ್ಕೂ ಸಂಬಂಧ ಇಲ್ಲ ಏನೂ ಇಲ್ಲ ಅವನ ಕಡೆ ಜನ ದೂರು ತಗೊಳ್ತಾರೆ ಹೇಳ್ತಾನೆ ಆ ಆಭರಣಗಳು ಕಳೆತಾನೆ ಇವನಿಗೆ ಹ್ಯಾಂಗ್ ಗೊತ್ತಾಯ್ತು ಇವ್ರ ಮನೆಯೊಳಗೆ ಏನು ಆಭರಣ ಇತ್ತು ಹೆಂಗ್ ಗೊತ್ತು ತ್ರೀ ನೋಟ್ ಟು ತ್ರೀ ನೈನ್ಟಿ ಟು ತಗೊಂಡು ಕೇಸ್ ರಿಜಿಸ್ಟರ್ ಮಾಡಿದ್ರು ಮೂರು ಜನ ಮಕ್ಕಳು ಹೋಗಿದ್ದಾರೆ ಗಣೇಶ ಅಶೋಕ ಭಾರತಿ ಮತ್ತೆ ತಾಯಿ ಸುಂದ್ರೆ ಹೋಗಿದ್ದಾರೆ ನನ್ನ ಮಗ ನನ್ನ ಗಂಡ ಸತ್ತಿದನಂದ್ರೆ ಅವ್ರು ಕಂಪ್ಲೀಟ್ ತಗೊಳ್ಳೇ ಇಲ್ಲ ಇದು ಅತ್ಯಾಚಾರಿಗಳನ್ನ ಕೊಲೆ ಕಡೆ ರಕ್ಷಣೆ ಮಾಡುವ ಷಡ್ಯಂತ್ರ ಹೌದಲ್ಲ ಅಲ್ಲು ನನ್ನ ತಂಗಿ ಯಮುನಾ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಇದೆ ನಮ್ಮ ಹತ್ರ ಸೋಷಿಯಲ್ ಮೀಡಿಯಾದಲ್ಲಿ ಬಿಟ್ಟಿದ್ದೀವಿ ಅದರಲ್ಲಿ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ನಲ್ಲಿ ಕ್ಲಿಯರ್ ಆಗಿ ಬರೀತಾರೆ ಸಸ್ಪೆಕ್ಟೆಡ್ ರೇಪ್ ಅಂತ ವೆಜಿನೆನ್ಸ್ ಕಲೆಕ್ಟ್ ಮಾಡ್ಕೋತಾರೆ ಎಫ್ ಎಸ್ ಅಲ್ಲಿ ಕಳಿಸ್ತಾರೆ ಬೆಳೆತಂಗಡಿ ಪೊಲೀಸ್ ಸ್ಟೇಷನ್ ಅವರು ಎಫ್ ಎಸ್ ಅಲ್ಲಿ ತರ ರಿಪೋರ್ಟ್ ತಲ್ಸ್ಕೋಬೇಕೋ ಬೇಡ ಡಿ ಎನ್ ಎ ಕಲೆಕ್ಟ್ ಮಾಡ್ಕೋಬೇಕು ಬೇಡ ಏನು ಇಲ್ಲ ಸಿ ರಿಪೋರ್ಟ್ ಸಿ ರಿಪೋರ್ಟ್ ಅಂತ ಹೇಳಿದ್ರೆ ಇದೇ ಕೇಸಲ್ಲಿ ಸಂತೋಷ್ ಮಾಡಿದ್ದಾರೆ ಗೊತ್ತಿರಲಿಲ್ಲ ನಿಮಗೆ ಸೌಜನ್ಯ ಪ್ರಕರಣಕ್ಕಿಂತ ಹದಿನೆಂಟು ಹತ್ತೊಂಬತ್ತು ದಿನ ಮುಂಚೆ ಆಗಿತ್ತು ನಾರಾಯಣ ಎಸ್ ಐ ಯೋಗೇಶ್ ಬರೀತಾರೆ ಹಿಂದಿನ ದಿನಾನೇ ಕುಕೆ ಸುಬ್ರಹ್ಮಣ್ಯದಿಂದ ಬಂದಿದ್ದ ಅಂತ ಪಿ ಐ ಯೋಗೇಶ್ ಬರೀತಾನೆ ಕೇಸ್ನಲ್ಲಿ ಏನ್ ಬರೀತಾರೆ ಆದ್ರೆ ಹದಿನೆಂಟು ಹತ್ತೊಂಬತ್ತು ದಿನದ ಹಿಂದೆ ಆದಂತಹ ನಾನೇ ಕೇಸ್ ನಲ್ಲಿ ಕೂಡ ಅದೇ ಪಿ ಎಸ್ಐ ಬರೀತಾರೆ ಸಂತೋಷ ರಾವ್ ಇಲ್ಲೇ ಇದ್ದ ಅಂತ ಬರೀತಾರೆ ಧರ್ಮಸ್ಥಳದಲ್ಲೇ ಇದ್ದ ಅಂತ ಅದೇ ಪಿ ಎಸ್ ಐ ಬರೀತಾರೆ ಅಲ್ಲಿ ಏನಿದೆ ತನಿಖಾಧಿಕಾರಿ ಇದು ಷಡ್ಯಂತ್ರ ಅಲ್ವಾ ಆಮೇಲೆ ಡ್ರಾಪ್ ಮಾಡ್ತಾರೆ ಅವ್ರನ್ನ ಆಮೇಲೆ ಸಂತೋಷ ರಾವ್ನು ಡ್ರಾಪ್ ಮಾಡ್ತಾರೆ ಹಕ್ಕಿ ಪಿಕ್ಕಿ ಪಾಪ ಹಕ್ಕಿ ಪಿಕ್ಕಿ ಅವರೊಬ್ರು ಆದವಾಸಿ ಜನಾಂಗ ಅವ್ರನ್ನ ಫಿಕ್ಸ್ ಮಾಡ್ತಾರೆ ಇವ್ರಿಗೊಂದು ಚಟ ಆಗ್ಬಿಟ್ಟಿದೆ ಬೇರೆ ಒಂದು ಪ್ರಕರಣದಲ್ಲಿ ಅವರ ಸಹೋದರ ಬಂದಿದ್ದಾರೆ ಸಹೋದರಿ ಬಂದಿದ್ದಾರೆ ನಿಮಗ ಕೇಳಿ ಆಶ್ಚರ್ಯ ಆಗತ್ತೆ ವೇದವಲಿ ಪ್ರಕರಣದಲ್ಲಿ ಯಾರು ಆರೋಪಿ ಅಂತ ಮಾಡಿದ್ರು ಅವರು ಡಾಕ್ಟರ್ ಬಿಟ್ಟಪ್ಪ ಹರಳೆ ಅವರು ಅವರು ಬಹುಶಃ ವೀರಭದ್ರಾಯ್ ಹೇಳ್ಬಹುದು ಆಮೇಲೆ ಆ ತನ್ನ ಹೆಂಡತಿ ಸತ್ತಿದಾಳೆ ಸುದ್ದಿ ಗೊತ್ತಾದ ತಕ್ಷಣ ಸ್ಕೂಟರ್ ಗೆ ಬರ್ತಾರೆ ಅವರು ಸ್ಕೂಟರ್ ಅಲ್ಲಿ ಬಂದು ಗಾಬರಿ ಸ್ಕೂಟರ್ ಹೋಗಿದ್ದಾರೆ ಹೋಗುದು ಹೋಗೋದು ನೋಡ್ತಾರೆ ಅಲ್ಲ ಶುರು ಮಾಡ್ತಾರೆ ಇವಳು ಸಾಯಕ್ ಸಾಧ್ಯ ಇಲ್ಲ ಹೇಳಿದ್ರೆ ಇಷ್ಟೇ ಮನೆಯಲ್ಲಿ ಎಷ್ಟೋ ಟ್ಯಾಬ್ಲೆಟ್ ಗಳಿತ್ತು ತಗೊಂಡು ಸಾಯಬಹುದಾಗಿತ್ತಲ್ಲ ಆ ಪ್ರಕರಣದಲ್ಲಿ ಹೋರಾಟ ಮುಗಿಲೇಳ್ತದೆ ಆರೋಪಿ ಮಾಡಿದ್ದೆ ಅದೇ ಬಿಟ್ಟಪ್ಪ ಡಾಕ್ಟರ್ ಬಿಟ್ಟಪ್ಪ ಮಾಡ್ತಾರೆ ಎಲ್ಲರಿಗೂ ಗೊತ್ತಿದೆ ಇದೇ ನಕಲಿ ದೇವ ಮಾನ್ ಕುಟುಂಬ ಅವರ ತಮ್ಮ ಅವರೇ ಮಾಡಿತು ಅಂತ ಎಲ್ಲರಿಗೂ ಗೊತ್ತಿದೆ ಆದ್ರೂ ಸಿಕ್ಕಿದ್ ಯಾರು ಡಾಕ್ಟರ್ ಹೇಳಿ ಎರಡು ವರ್ಷ ಜೈಲ್ ಇರ್ತಾರೆ ಪಾಪ ಎರಡು ವರ್ಷ ಜೈಲ್ ಇರ್ತಾರೆ ಇರ್ತಾರೆ ಪ್ರಕರಣದಲ್ಲಿ ಅವ್ರ ಹತ್ರ ಬಂದಿದ್ದಾರೆ ವಸಂತ ಕುಲ ಆದಂತ ಒಬ್ಬ ಹುಡುಗ ಲಕ್ಷ್ಮಣ್ ಗೌಡ್ರಿಗೆ ಗೊತ್ತಿದ್ದಾರೆ ಲಕ್ಷ್ಮಣ್ ಗೌಡರು ಬಂದಿರ್ ಬಂದಿದ್ದಾರೆ ಇಲ್ಲಿ ಲಕ್ಷ್ಮಣ್ ಗೌಡ್ರ್ ಹೋರಾಟ ಶುರು ಮಾಡ್ತಾರೆ ನಾಲ್ಕು ದಿನ ಪೊಲೀಸ್ ಸ್ಟೇಷನ್ ನಲ್ಲಿ ಇಟ್ಕೊಂಡು ಆ ವಸಂತ ಕುಲ ಅನ್ನೋದು ಚೆನ್ನಾಗಿ ಬೆಳಿತಾರೆ ಒಕ್ಕೋ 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 ಅಂತ ಹೇಳಿ ಆ ಹುಡುಗ ಪಾಪ ಉಕ್ಕೊಳ್ಳ ಲಕ್ಷ್ಮಣ್ ಗೌಡ್ರು ಪಿ ಎಂ ಭಟ್ರು ಪಿ ಎಂ ಭಟ್ರು ಎಲ್ಲರೂ ಕೂಡ ಹೋಗಿ ಹೋರಾಟ ಮಾಡಿದ್ದಕ್ಕೆ ಅವನಿಗೂ ಗಿಲ್ಕ ವಸಂತ ಕುಲಾಲ್ ಅಯ್ಯಪ್ಪ ಸ್ವಾಮಿಯ ಭಕ್ತ ಅವರು ಅಯ್ಯಪ್ಪ ಅಂದ್ರೆ ಅಯ್ಯಪ್ಪ ಮಾಲೆ ಹಾಕೋಕ್ಕಿಂತ ಮುಂಚೆ ಒಂದ್ಸರಿ ಶೇವಿಂಗ್ ನೋಡ್ಕೊಳ್ಳೋಕೆ ಹೋಗಿರ್ತಾರೆ ಅವಾಗ ಅವನ್ನ ಅರೆಸ್ಟ್ ಮಾಡ್ತಾನೆ ಇಲ್ಲಿ ನಿಜವ ಕೊಂದವರು ಯಾರು ನೀವು ಕೇಳ್ತಾ ಇದ್ದೀರಲ್ಲ ಕೊಂದವರು ಯಾರು ಅಂತ ಎಲ್ರಿಗೂ ಗೊತ್ತಿದೆ ಪೊಲೀಸರಿಗೆ ಗೊತ್ತಿದೆ ಕೊಂದವರು ಯಾರು ಅಂತ ನಿಖರವಾಗಿ ಗೊತ್ತಿದೆ ಹಿಂಗಾಗಿ ಅವ್ರು ಹಿಡಿದ್ ಹಿಡಿತಾ ಇಲ್ಲ ಇದು ಗೊತ್ತಿರಬೇಕು ಕೊಂದ್ರೆ ಯಾರು ಅಂತ ಪರ್ಫೆಕ್ಟ್ ಆಗಿ ಸರ್ಕಾರಕ್ಕೂ ಗೊತ್ತಿದೆ ಪೊಲೀಸರಿಗೂ ಗೊತ್ತಿದೆ ಹಿಂಗಾಗಿ ಯಾರು ಹಿಡಿತಾ ಇಲ್ಲ ಅವ್ರನ್ನ ಇದು ಆಗಿರೋ ಸಮಸ್ಯೆ ಎಲ್ಲಾ ಪ್ರಕರಣಗಳ ನೋಡಿ ಯಾರೋ ಒಬ್ಬರು ಹೇಳಿಬಿಡ್ತಾರೆ ಹೋರಾಟ ಮಾಡಿದ್ರೆ ಶಡ್ ಅಂತ ಶೆಡ್ ಅಂತ ಮಹೇಶ್ ಶೆಟ್ಟಿ ಬರೋಡಿ ಅವ್ರನ್ನ ಎನ್ಕೌಂಟರ್ ಮಾಡಿ ಅಂತ ಹೇಳಿದ್ರು ನಿರಂತರವಾಗಿ ಕೇಸ್ ಹಾಕ್ತಾನೆ ಇದ್ದಾರೆ ಮಹೇಶ್ ಶೆಟ್ಟರ್ ಮೇಲೆ ಕೇಸ್ ಹಾಕ್ತಾನೇ ಇದ್ದಾರೆ ಕೇಸ್ ಹಾಕ್ತಾನೆ ಇದ್ದಾರೆ ಈಗ ಗಡಿಪಾರು ನೀವು ದಕ್ಷಿಣ ಕನ್ನಡ ಜಿಲ್ಲೆಯ ತರ ಗಡಿ ಪಾರು ಮಾಡಿ ನೋಡಿ ಹೋರಾಟದಿಂದ ಗಡಿಪಾರು ತಾಯಿ ಗೊತ್ತ ಇಡೀ ಹೋರಾಟ ಇಡೀ ರಾಜ್ಯವನ್ನ ವ್ಯಾಪ್ತಿದೆ ಹೇಳ್ತಾರೆ ಮಹೇಶ್ ಶೆಟ್ಟರು ಎಲ್ಲಿ ಮಹೇಶ್ ಶೆಟ್ರು ಎಲ್ಲಿ ನಾನ್ ಹೇಳ್ತಾರೆ ಮಹೇಶ್ ಶೆಟ್ಟರು ಪ್ರತಿಯೊಬ್ಬ ಕನ್ನಡಿಗನ ಹೃದಯದಲ್ಲಿ ಮಹೇಶ್ ಶೆಟ್ಟಿ ತಿರುಗಿದ್ದಾರೆ ಹೃದಯ ಮಾಡಕ್ಕಾಗಲಿಲ್ಲ ಇನ್ನು ಇದು ಗೊತ್ತಿರಲಿ ಇನ್ನು ಷಡ್ಯಂತ್ರ ಬರೀ ಏನ್ ಮಾತಾಡಿದ್ರು ಷಡ್ಯಾಂತರ ಎಸ್ಐ ಟಿ ತನಿಖೆ ಬಗ್ಗೆ ಹೇಳ್ತಾ ಇನ್ನೊಂದು ಹೊಸದಾಗಿ ಶುರು ಮಾಡಿದ್ದಾರೆ ಗಿರೀಶ್ ಪಂಟಣ್ಣ ಅವ್ರ ಹೆಂಡತಿ ಜೊತೆಗೆ ಹಣದ ವಹಿವಾಟು ಆ ಕೋಟ್ಯಾಂತರ ರೂಪಾಯಿ ಫಾರಿನ್ ಫಂಡ್ ಅಂತೆ ಪಾತ್ರೆಗಳ ಕಳಿಸಿದ್ರಂತೆ ಮುಲ್ಲಾಗಳ ಕಳ್ಸಿದ್ರಂತೆ ಮೌಲ್ವಿಗಳ ಕಳ್ಸಿದ್ರಂತೆ ಎಸ್ಐ ಟಿ ಮುಂದೆ ನಾನು ಏನಾದ್ರು ಹೇಳ್ಬಹುದು ಸರ್ ಒಂದ್ ವೇಳೆ ಕೋಟಿ ಗಂಟಲೆ ದುಡ್ಡು ತಗೊಂಡ್ರೆ ನನ್ನ ಹೆಂಡತಿ ಮುಂದೆ ನಾವು ಸುಳ್ಳು ಹೇಳಕ್ ಆಗುತ್ತೆ ನನ್ ಹೆಂಡತಿ ಎಸ್ ಐ ಟಿ ಕಿಂತ ಕೂಡ ಬಹಳ ಸ್ಟ್ರಾಂಗ್ ಹ ಮೊನ್ನೆ ಚೆಕ್ ಮಾಡಿದ್ವಿ ನಾವು ಎರಡು ವರ್ಷದಿಂದ ನನ್ನ ಹೆಂಡತಿ ಗೂಗಲ್ ಪೇ ಇಂದ ಹಾಕಿರೋದು ಐದು ಸಾವಿರದ ಐದುನೂರು ರೂಪಾಯಿ ಐದು ಸಾವಿರದ ಐದುನೂರು ರೂಪಾಯಿ ಬೇಕಾಂದ್ರೆ ನಿಮಗದು ಗೂಗಲ್ ಪೇ ಇದ ನನ್ ಕಡೆ ದುಡ್ಡು ಇಲ್ಲ ಅಥವಾ ನನ್ನ ಟ್ರಾನ್ಸಾಕ್ಷನ್ ಆಗ್ತಾ ಇಲ್ಲ ಅಂತ ಹೇಳ್ದೆ ನನ್ಗೆ ಹೆಂಡತಿದ್ರು ಅವಳ ಹವಾರ ಒಂದು ಕೋಟಿ ರೂಪಾಯಿ ನನಗೆ ಗೊತ್ತಿಲ್ಲ ಹೆಂಡತಿಮ್ ಫುಡ್ ಹೇಳೋಕಾಗ್ತದ್ರಿ ಆ ನಂತರ ಗಿರೀಶ್ ಮಠದೂವರೆ ಸಾವಿರ ರೂಪಾಯಿ ಹಾಕಿಲ್ಲ ಅಂತ ಕಂಡು ಹಿಡಿಯೋದಕ್ಕೆ ನಾಲ್ಕು ಜನ ಐ ಪಿ ಎಸ್ ಅಧಿಕಾರಿಗಳು ಮೂರು ಜನ ಡಿವೈಎಸ್ಪಿಗಳು ವೈಎಸ್ಪಿಗಳು ಹತ್ತು ಜನ ಇನ್ಸ್ಪೆಕ್ಟರ್ ಜನ ಹೈ ಕ್ಯಾಲೆಂಗರಿಗುವಂತ ಐ ಪಿ ಎಸ್ ಅಧಿಕಾರಿಗಳಿದ್ದಾರೆ ಅವರು ಅವ್ರಿಗೆ ಕೆಲಸ ಮಾಡೋದಕ್ಕೆ ಬಿಡಿ ಸುಖ ಸುಮ್ಮನೆ ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಂ ಏನದು ಏನದು ಪಾದ್ರಿಗಳ ದುಡ್ಡು ಕಳ್ಸಿದ್ರಂತೆ ಇವತ್ತು ನಾನು ಹೇಳ್ತಾ ಇದ್ದೀನಿ ಇವತ್ತಿನವರೆಗೆ ಒಬ್ಬೇ ಒಬ್ಬ ಪಾತ್ರೆ ಒಬ್ಬೇ ಒಬ್ಬ ಮೌಲ್ವಿ ನೀವು ದೇವಸ್ಥಾನದ ವಿರುದ್ಧ ಹೋರಾಟ ಮಾಡಿ ಅಂತ ಹೇಳಿ ಒಂದೇ ಒಂದು ಮಾತು ಹೇಳಿಲ್ಲ ನಾವು ನಾಟ್ ಅ ಸಿಂಗಲ್ ವರ್ಡ್ ಯಾಕೆ ಇಷ್ಟೊಂದು ಕಾನ್ಫಿಡೆನ್ಸ್ ಇದ್ರೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ ಹತ್ತು ಜನ ಆಗಿದೆ ನಾನು ಟಿ ನಂದು ಹತ್ತು ವರ್ಷದ ಎಲ್ಲಾ ಟ್ರಾನ್ಸಾಕ್ಷನ್ ತಗೊಂಡಿದ್ದಾರೆ ನಂದು ಇಮೇಲ್ ಐ ಡಿ ಇರಬಹುದು ವಾಟ್ಸಪ್ ಸಂಪೂರ್ಣವಾಗಿ ನೋಡಿದ್ದಾರೆ ಒಂದೇ ಒಂದು ಶಬ್ದ ಒಳಸಂಚಿನ ಒಂದೇ ಒಂದು ಶಬ್ದ ಕೂಡ ಸಿಕ್ಕಿಲ್ಲ ಒಂದು ರೂಪಾಯಿ ಕೂಡ ಫಾರಿನ್ ಫಂಡ್ ಆಗಲಿ ಈ ದೇಶ ಈ ರಾಜ್ಯದ ಯಾವುದೇ ಒಬ್ಬ ಪಾಯತ್ರಿ ಮೌಲ್ವಿ ಒಂದೇ ಒಂದು ರೂಪಾಯಿ ಕೂಡ ಹಾಕಿಲ್ಲ ಸ್ವಾಮಿ ಷಡ್ಯಂತ್ರ ಅಂತ ಹೇಳ್ತೀರಾ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ ಈ ವೇದಿಕೆಯಿಂದ ಮಾನ್ಯ ಗೃಹ ಸಚಿವರಿಗೆ ತಮ್ಮ ಮೇಲೆ ನಮಗೆ ನಂಬಿಕೆ ಇದೆ ಇದೆ ತಾವು ಹೇಳ್ತಿರಲ್ಲ ಷಡ್ಯಂತ್ರವನ್ನ ನಾವು ಬಯಲು ಮಾಡ್ತೇವೆ ಇದ್ರೆ ದಯವಿಟ್ಟು ಸರ್ಕಾರ ಹೇಳಿ ಅದನ್ನ ಒಂದ್ಸಾರಿ ಒಂದ್ಸಾರಿ ಸರ್ಕಾರ ಹೇಳಿ ಎಸ್ ಐ ಟಿ ಆಧಾರದ ಮೇಲೆ ಸರ್ಕಾರ ಹೇಳಬೇಕು ನಾವೇನಾದ್ರೂ ದುಡ್ಡು ತಗೊಂಡಿದೀವ ಇಲ್ಲ ಷಡ್ಯಂತ್ರ ಇದೆಯಾ ಇಲ್ಲ ಮೊದಲು ಅದನ್ನು ಕ್ಲಿಯರ್ ಮಾಡಿ ಷಡ್ಯಂತ್ರ ಅನ್ನೋದು ಈಗಿಂದಲ್ಲ ಈಗಿನ ಶಸ್ತ್ರ ಅಲ್ಲ ಅವ್ರದ್ದು ವೇದವಲ್ಲಿ ಪ್ರಕರಣದಿಂದ ಅದೇ ಪದ್ಮಲತಾ ಹೋರಾಟ ಆಯಿತು ಇದು ಷಡ್ಯಂತ್ರ ಕಮ್ಯುನಿಸ್ಟರ್ ಷಡ್ಯಂತ್ರ ನಾವು ಮೀಟರ್ ಬಡ್ಡಿ ದಂಧೆ ಹೋರಾಟ ಮಾಡ್ಬೇಕಾದ್ರೆ ಜನವಾದಿ ಮಹಿಳಾ ಸಂಘಟನೆಯವರು ಏನೇ ಇದಕ್ಕೆ ಬಂದಿದ್ರು ಮಂಡ್ಯ ಮಳವಳ್ಳಿಗೆ ಅಲ್ಲಿ ಹೋದ್ರೆ ನಾವು ಷಡ್ಯಂತ್ರ ದೈವಿಕ ಷಡ್ಯಂತ್ರ ಅನ್ನೋದನ್ನ ಮೊದಲು ಸರ್ಕಾರ ಕ್ಲಿಯರ್ ಮಾಡಬೇಕು ತನಿಖೆಯ ಆಧಾರದ ಮೇಲೆ ಷಡ್ಯಂತ್ರ ಷಡ್ಯಂತ್ರ ಆನಂತರ ಇನ್ನೊಂದು ಹೇಳ್ತಾ ಇದ್ರೆ ಕೊನೆಯದಾಗಿ ಒಂದು ಮಾತಾಡ್ತೇನೆ ಸಾರಿ ಸುಸೈಡ್ ಪಾಯಿಂಟ್ ಅಂತೆ ಮೋಕ್ಷ ಸಿಗೋದಕ್ಕೆ ಜನ ಅಲ್ಲಿ ಹೋಗಿ ಆತ್ಮಹತ್ಯೆ ಮಾಡ್ಕೊತಾನೆ ಧರ್ಮಸ್ಥಳಕ್ಕೆ ಹೋಗಿ ಆತ್ಮಹತ್ಯೆ ಮಾಡ್ಕೊತಾನೆ ಮೋಕ್ಷ ಜೀವನದಲ್ಲಿ ಮೋಕ್ಷ ಸಿಗಬೇಕು ಅಂತ ಹೇಳಿ ಸಂತತ್ ಎಷ್ಟು ವರ್ಷ ಗೊತ್ತಾ ರಿಪೋರ್ಟ್ ನಾವು ತೋರಿಸಿದೀವಿ ಕೂತು ಹಾಕಿದಂತಹ ನೋಟ್ ಇದೆ ಅದರಲ್ಲಿ ಏನಂತ ಬರ್ದಿದ್ದಾರೆ ಹತ್ತು ವರ್ಷದ ಬಾಲಕಿ ಹದಿನೈದು ವರ್ಷದ ಬಾಲಕಿ ನಾಲ್ಕು ವರ್ಷದ ಮಗು ನಾಕ ವರ್ಷದ ಮಗುವ 10 ವರ್ಷದ বালಕಿ 15 ವರ್ಷದ ಬಾಲಕಿಗೆ ಜೀವನ ಏನು ಅಂತನೆ ಗೊತ್ತಾಗ್ತಿರೋದಿಲ್ಲ ಅಂತವರು ಮೋಕ್ಷಿಸಬೇಕು ಅಂತ ಹೇಳಿ ಧರ್ಮಸ್ಥಳದಲ್ಲಿ ಸಪ್ರಂತೆ ಇವನು ನಾವು ನಂಬಬೇಕಂತೆ ನಂಬಿದಾರೆ ಟಿವಿ ಚಾನೆಲ್ ಓಕೆ ಒಂದಿಷ್ಟು ಟಿವಿ ಚಾನೆಲ್ ಓದನ್ಕೊಂಡ ಅದನ್ನ ಹೇಳ್ತಾ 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 ಇದ್ದಾರೆ ಅವರಿಗೆ ಯಾವಾಗ ಬುದ್ಧಿ ಬರ್ತதோ ಗೊತ್ತಿಲ್ಲ ಟಿವಿ ಚಾನೆಲ್ ಚಿನ್ನಯ್ಯನ ಹೆಂಡತಿ ಬಗ್ಗೆ ತೋರಿಸ್ತಾ ಇದ್ದಾನೆ ಚಿನ್ನಯ್ಯನ ಹೇಳ್ತೀನಿ ಏನು ಹೇಳಿದಾಳೆ ಹೇಳ್ತ ಕೇಳಿ ನನಗೆ ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರಿಗೆ ಏನ್ ಹೇಳಿದಾಳೆ ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರ ಹೆಂಡತಿಗೆ ಏನ್ ಹೇಳಿದಾಳೆ ಅಂದ್ರೆ ಸ್ವಲ್ಪ ಕೇಳಿರ್ತೀವಿ ವಿಚ ಈ ಚಿನ್ನಯ್ಯ ಅವನು ವಿಡಿಯೋ ಬಂದಾಗ ದಾಡಿ ಇದ್ದಿದ್ದಿಲ್ಲ ಹೌದು ಅಲ್ವಾ ಹಳೆ ವಿಡಿಯೋದಲ್ಲಿ ದಾಡಿ ಇಲ್ಲ ಈಗ ದಾಡಿ ಇದೆ ಅಲ್ವಾ ನಾನು ಎಷ್ಟು ಹೇಳ್ತಾ ಇದ್ದೆ ಅವನಿಗೆ ಹೋಗೋ ದಾಡಿ ಮಾಡಿಸಿಕೊಳ್ಬಾ ಅಂತ ಹೇಳಿ ಅವ್ನು ಹೇಳ್ತಿದ್ದೆ ಇಲ್ಲ ಸರ್ ನನ್ನ ಹೆಂಡತಿ ಹೇಳಿದಾಳೆ ನಾನ್ ವ್ರತ ಹಿಡಿದಿದ್ದೀನಿ ನನ್ನ ಹೆಂಡೆ ಹೇಳಿದಾಳೆ ನಾ ಹೋಗ್ತಿಟ್ಟ ಶವಗಳನ್ನ ನಾವು ಎಲ್ಲಾ ಹೊರಗಡೆ ತಂದ ಮೇಲೆನೆ ನಾನ್ ದಾಡಿ ಮಾಡ್ಕೊಳ್ಬೇಕು ಅಂತ ಚಿನ್ನಯ್ಯನ್ ಸ್ವತಃ ಹೇಳಿದಾನೆ ಅವನ ಹೆಂಡತಿ ನಮಗೆ ಹೇಳಿದಾಳೆ ಏನ್ ಉಂಟಾ ಹೊಡೆದಲ್ಲ ಅದಕ್ಕಿಂತ ಒಂದು ನಾಲ್ಕೈದು ದಿನ ಮುಂಚೆ ನನಗೆ ಅವರ ಹೆಂಡತಿ ಹೇಳಿದಾಳೆ ಸರ್ ಎಸ್ ಐ ಟಿಗೆ ಅವ್ನು ಕೊಡಬೇಡ್ರಿ ಹ್ಯಾಂಡ್ ಓವರ್ ಮಾಡ್ಬೇಡ್ರಿ ಯಾಕಮ್ಮ ಏನಾಯ್ತು ಇಲ್ಲ ಸರ್ ಅವನಿಗೆಲ್ಲಾ ಗೊತ್ತಿದೆ ಏನ್ ಗೊತ್ತಿದೆ ಇದೇ ತರ ನಾನು ಇಲ್ಲ ನನ್ ಗಂಡನ್ ಕಡೆ ಎಲ್ಲಾ ಮಾಡಿಸಿದ್ದಾರೆ ಸರ್ ಅವರು ಅವನು ವಾಪಸ್ ಬರಲ್ಲ ಇದೇ ಮಾತು ಅವನ ರಕ್ತ ಸಂಬಂಧಿಯು ಕೂಡ ನಮಗೂ ಹೇಳಿದಾಳೆ ಸಂಬಂಧಪಟ್ಟಂತ ಸಂಸ್ಥೆಗೂ ಕೂಡ ಹಿರಿಯ ಪೊಲೀಸ್ ಅಧಿಕಾರಿಯ ಮುಂದೆನೂ ಕೂಡ ಹೇಳಿದಾಳೆ ಅವನ ರಕ್ತ ಸಹೋದರಿ ರಕ್ತ ಸಂಬಂಧಿನೇ ಹೇಳಿದಾಳೆ ಚಿನ್ನಯ್ಯನಿಗೆ ಎಲ್ಲಾ ಗೊತ್ತಿದೆ ಅವನ ಕಡೆಯಿಂದ ಎಲ್ಲವನ್ನೂ ಮಾಡಿಸಿದ್ದಾರೆ ಇದೇ ಮಾತು ರಿಕಾರ್ಡ್ ಆಗಿದೆ ಒಂದು ತರೀಕಾ ಸಂಸ್ಥೆಯಲ್ಲಿ ರೆಕಾರ್ಡ್ ಆಗಿದೆ ಟಿವಿ ಚಾನಲ್ ಅವರು ಒಂದ್ ತಿಂಗಳ ನಿಮಗೆ ಚಿನ್ನ ಹೇಳ್ತಾಳೆ ಗಿರೀಶ್ ಪಟ್ಟೇ ಅವರು ಯಾರು ಗೊತ್ತಿಲ್ಲ ಅಂತ ಅದೇ ಚಾನಲ್ ಅವ್ರು ಮತ್ತೆ ಹೋಗಿ ಮೈಕ್ ಹಿಡಿದು ಅಂತ ಷಡ್ಯಂತ್ರ ಮಾಡಿದ್ರು ಷಡ್ಯಂತ್ರ ಈ ಷಡ್ಯಂತ್ರ ಅನ್ನೋದು ಇವ್ರ ಸಿನಿಮಾ ಹೆಸರು ಇವ್ರು ತೆಗೆದಂತ ಸಿನಿಮಾ ಹೆಸರು ಆ ಸಿನಿಮಾ ಹೆಸರನ್ನೇ ಹೇಳ್ತಾ ಇದ್ರು ಮಾತಾಡ್ಕೊಳ್ಳಿ ನೀವ್ ಏನಾದ್ರೂ ಮಾತಾಡ್ಕೊಂಡು ಎಷ್ಟಾದ್ರೂ ಅವಮಾನ ಮಾಡಿ ನಾವ್ ಏನು ಮಾತಾಡಲ್ಲ ನಾವು ಸುಮ್ನೆ ಸಹಿಸ್ಕೊತೀವಿ ಯಾಕಂತ ಹೇಳಿದ್ರೆ ಅವರು ಸಹಿಸ್ಕೊಂಡಿರಲ್ಲ ಅವಮಾನವನ್ನ ಅವ್ರು ಸಹಿಸ್ಕೊಂಡವ ಅವಮಾನ ನೋವು ಮುಂದೆ ನೀವು ನಮ್ಗೆ ಬೈತಾ ಇರಲಿ ಏನೋ ಅಲ್ಲ ಈ ವಿ ಚಾನಲ್ ನ್ಯಾಯ ಸಿಗ್ಬೇಕಾಗಿರೋದು ಅವ್ರಿಗೆ ಗಿರೀಶ್ ಪಟ್ಟಣ್ಣ ಅವ್ರಿಗಲ್ಲ ನಾನ್ ಬರೀ ಮಾತಾಡ್ತಾ ಇದ್ದೀನಿ ಇಷ್ಟೇ ನಾನೇನ್ ದೊಡ್ಡ ಹೆಸನಲ್ಲ ಆದ್ರೆ ಅವ್ರಿಗೆ ಅವ್ರಂತ ನೂರಾರು ಜನ ತಿಳ್ಕೊಂಡಿದ್ದಾರೆ ಹೇಳ್ತಾರಲ್ಲ ಗುರುಡೇನೆ ಸಿಗಲಿಲ್ಲ ಸಿಕ್ಕಿದ್ದು ಹೆಂಗೆ ಅಂತ ಹೇಳಿದ್ರೆ ಇದ್ರ ಮೇಲೆ ಗೊತ್ತಾಗುತ್ತೆ ಅಲ್ಲಿ ಏನ್ ನಡೆದಿದೆ ಅಲ್ಲಿ ಸಿದ್ದ ಹೇಳಿದ್ರಾಗ ಬುರುಡೆಗಳು ಸಿಕ್ಕಂತ ಸ್ಥಿತಿ ಅಂತ ಹೇಳಿದ್ರೆ ಒಂದೇ ಜಾಗದಲ್ಲಿ ಕ್ರಿಕೆಟ್ ಬಾಲ್ಗಳನ್ನ ಕ್ರಿಕೆಟ್ ಬಾಕ್ಸ್ ಇರ್ತದಲ್ಲ ಸರ್ ಬಾಕ್ಸ್ ಅಲ್ಲಿ ಹ್ಯಾಂಗೆ ಒಂದು ರೂಪಾಯಿ ಹಂಗೆ ಸಿಕ್ಕಿದೆ ಬುರುಡೆ ಅದ್ರಲ್ಲಿ ಚಿಕ್ಕ ಮಗುದು ಬುರುಡೆ ಇದೆ ಸೊ ಏನ್ ನಡೀತಾ ಇದೆ ಒಂದು ಮುರುಳೆ ಇದೆ ಅಂದ್ರೆ ಓನ್ಲಿ ಸ್ಕಲ್ ಭಾಗ ಬೇರೆ ಬೇರೆ ಕಡೆ ಬಿದ್ದಿದೆ ಚೆಲಪಿಲಿ ಆಗಿದೆ ಅಂದ್ರೆ ಅದ್ ಏನೋ ಯಾರೋ ತಂದ ಬರೀ ಸುಮ್ನೆ ಸತ್ತಿದ್ದಲ್ಲ ಬರೀ ಒಂದು ಒಂದೂವರೆ ಹೇಳಿ ಆಗಿತ್ತಾ ಇದನ್ಸೂನ್ ಮಾನ್ಸೂನ್ ತರ ಕೊಚ್ಕೊಂಡು ಹೋಗಿದೆ ಹಿಂಗಾಗಿ ಅಲ್ಲೇ ಕಾಣ್ತಾ ಇದೆ ಒಂದ್ರ ಪಕ್ಕ ಒಂದು ಬುರುಡೆ ಹೆಂಗ ಸ್ವಾಮಿ ಬಂತು ವಾಮಾಚಾರ ಏನಾದ್ರೂ ನಡೀತಾ ಇರ್ಬೋದು ಲಾಸ್ಟ್ ಈಗ ನಮ್ಮ ಜೊತೆಗೆ ಆ ಬಸವಣ್ಣಪ್ಪ ಒಬ್ಬ ಹಿರಿಯ ವ್ಯಕ್ತಿ ಅದನ್ನ ಹೇಳಿ ನಾನು ಸಾರಿ ಬಿಜಾಪುರದಿಂದ ನಮ್ಮ ಲಕ್ಷ್ಮಿ ಅಕ್ಕ ಅಂತ ಬಂದಿದ್ದಾರೆ ಮೀಟರ್ ಬಟ್ಟಿದಂತೆ ಅಂತ ಒಂದೊಂದು ಬೆಳಗಾವಿ ಗೋಕಾಕ್ನಿಂದ ಬಸವಣ್ಣಪ್ಪ ಅನ್ನೋರು ಸೆವೆಂಟಿ ಪ್ಲಸ್ ಅವ್ರ ದಾಖಲೆಯನ್ನು ಕೂಡ ಇಲ್ಲಿ ಕೊಟ್ಟಿದ್ದಾರೆ ಅವ್ರ ದಾಖಲೆ ಇದೆ ಏನಂತ ಹೇಳಿದ್ರೆ ಎರಡ್ ಸಾವಿರದ ಎಂಟರಲ್ಲಿ ಗೋಕಾಕದ ಬೆಳಗಾವಿಯ ಘಟಪ್ರಭಾ ದಿನ ಕಾಣೆ ಆಗ್ತಾರೆ ಮಿಸ್ಸಿಂಗ್ ಆಗ್ತಾರೆ ಮೊನ್ನೆ ಏನದು ಆಸ್ತಿ ಪಂಜರ ಸಿಕ್ಕಂತಹ ವ್ಯಕ್ತಿನೂ ಕೂಡ ಆಸ್ಪತ್ರೆಗೆ ಹೋಗಿದ್ದು ವಯಸ್ಸಾದಂತವ್ರು ಇಲ್ಲಿ ಈ ಏನು ಬಸವಣ್ಣಪ್ಪ ಅಂತ ಇದಾರಲ್ಲ ಅವರು ಮೊಮ್ಮಗ ಬಂದಿದ್ದಾರೆ ಇಲ್ಲಿ ಆಸ್ಪತ್ರೆಯಿಂದಲೇ ಕಾಣೆ ಆಗ್ತಾರೆ ಅಂದ್ರೆ ಅನೇಕ ಜನರು ಧರ್ಮಸ್ಥ ಅವ್ರು ಹೇಳ್ತಾರೆ ಆಸ್ಪತ್ರೆಗೆ ಅವ್ರ ಮಕ್ಕಳು ಹೋಗ್ತಾರೆ ಎಲ್ಲಿ ನಮ್ಮಪ್ಪ ಅಂತ ಹೇಳಿ ಧರ್ಮಸ್ಥಳದವ್ರು ಕರ್ಕೊಂಡು ಹೋದ್ರು ಅಂತ ಆಸ್ಪತ್ರೆ ಅವ್ರು ಹೇಳ್ತಾರೆ ಅವ್ರು ಕಾಣೆಯಾಗಿ ಒಂದು ವರ್ಷದೊಳಗಡೆ ಆ ಬಸವಣ್ಣಪ್ಪನ ಎರಡು ಎಕರೆ ಆಸ್ತಿ ಬಂಗಾರ ಎಲ್ಲಾ ಧರ್ಮಸ್ಥಳ ಸಂಘದವರು ಮೀಟರ್ ಬಡ್ಡಿ ಸಂಘದವರು ಹೆಸರಿಗೆ ಆಗಿಬಿಟ್ಟು ಅವರು ಕಾಣಿ ಆಗಿದ್ದು ಧರ್ಮಸ್ಥಳದಲ್ಲಿ ಅಂದ್ರೆ ಹಾಸ್ಪಿಟಲ್ ಟು ಹಾಸ್ಪಿಟಲ್ ಲಿಂಕ್ ಇದೆ ಇಲ್ಲಿ ಮಾನವ ಅಂಗಾಂಗಗಳ ಕಳ್ಳ ಸಾಗಾಣಿಕೆ ನಡೀತಾ ಇದೆ ಇಲ್ಲಿ ಯಾಕೆಂದ್ರೆ ಇವ್ರದೇ ಮೆಡಿಕಲ್ ಕಾಲೇಜ್ಗಳಿದೆ ಅನ್ನುವಂತ ಸಮಸ್ಯೆ ಅನೇಕ ವರ್ಷಗಳಿಂದ ಇತ್ತು ಅದರ ಜಾಡನ್ನ ಇಲ್ಲಿ ಐ ಟಿ ಅವರು ಹಿಡಿದಿದ್ದಾರೆ ಅಂತ ನಾನು ಅನ್ಕೊಂಡಿದ್ದೀನಿ ಅನೇಕ ರೀತಿಯ ಅಪರಾಧಗಳು ಆಗ್ತಾ ಇದೆ ಅದೆಲ್ಲರೂ ಒಂದು ತನಿಖೆ ಆಗಬೇಕು ನವೀನ್ ಅವ್ರಿಗೆ ಕೊನೆಗಾಗಿ ಮತ್ತು ಈ ವೇದಿಕೆಯನ್ನು ಕೊಟ್ಟಿದ್ದಾರೆ ಯಾಕಂತ ಹೇಳಿದ್ರೆ ನಾನು ಬಿಜೆಪಿ ಯುವ ಮೋರ್ಚಾ ಅಧ್ಯಕ್ಷ ಆದಂತವ್ ನನ್ನಂಥವನಿಗೆ ಈ ವೇದಿಕೆ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ನಿಮ್ಮ ವಿಶಾಲ ಹೃದಯ ನೀಲಕ್ಕ ನೀಲಕ್ಕನ ನಾನು ನಾನು ಸ್ಟೇಷನ್ ಗುಲ್ಬರ್ಗ ಸ್ಟೇಷನ್ ಪಿ ಎಸ್ ಐ ಆದಾಗ ಅವಾಗಿದ್ರೆ ಅವ್ರು ಬಂದೋಬಸ್ತ್ ಮಾಡಿದ್ದೀನಿ నీలకేబతారేంద్ర బెళేకేంద్ర రెడీ ఆక్తితినే విద్యాసౌదెలు అవగితా అవర్ బాత్ కేల్కొన్ బర్తైతి ఇల్లి పంత భేద భేద పంత భేద భేద ఇన్ని ఉయాక కేదర్ జిమ్మ విచాల గదలే జన నా సబ్మెన్ బర్ హిలేడే ఐ యామ్ నాట్ రైట్ ఇస్ ఐ యామ్ నాట్ లెఫ్ట్ ఇస్ బట్ ఐ యామ్ అగైస్ట్ రేపిస్ట్ ఆంగ్లేస్టర్ చెగవరపుడా ఇదే మాత్రే విశ్వసించినత వరగెని బంద బ టీవీ ఛానల్ లో కేనిగారు ఆరియర్ రైటిస్ట్ ఆర్ లెఫ్టిస్ట్ అంత ಚೊಗೇರ ಒಂದೇ ಮಾತು ಹೇಳಿದ್ರು ಐ ಆಮ್ ನೀದ್ ನಾರ ಅಂ ಅದೇ ಮಾತನ್ನ ಇಲ್ಲಿ ಹೇಳ್ತಾ ಎಸ್ಐ ಟಿಗೆ ಹೆಚ್ಚಿನ ಸ್ವಾತಂತ್ರ್ಯವನ್ನ ಕೊಡಬೇಕು ಮತ್ತು ಮಾದ ಸಿದ್ದರಾಮಯ್ಯ ಅವರಿಗೆ ದಯವಿಟ್ಟು ತಾವು ಹೋಗಿ ಹೇಳಿ ಒಂದು ವೇಳೆ ಈ ನಕಲಿ ದೇವ ಮಾನವ ಜೈಲಿಗೆ ಹೋದ್ರೆ ಇಡೀ ರಾಜ್ಯ ಸಿದ್ದರಾಮಯ್ಯ ಅವ್ರನ್ನ ಕೊಂಡಾಡ್ತದೆ ಬಿಜೆಪಿ ಇಪ್ಪತ್ತಲ್ಲ ಕರಿ ಹತ್ತು ಸೀಟ್ಗೂ ಕೂಡ ನಿಮಿತಾಕ್ ಮಾತು ಸಿದ್ದರಾಮಯ್ಯನೇ ತಾವು ಎಲ್ಲರೂ ಕೂಡ ಯಾರು ಪ್ರಗತಿ ಪಡೀಲಿ ಅನೇಕ ಜನ ಸಂತ್ರಸ್ತರು ಲಕ್ಷಾಂತರ ಜನ ಸಂತ್ರಸ್ತರು ನಿಮ್ಮ ಜೊತೆಗಿರ್ತಾರೆ ಈ ಸಂದರ್ಭದಲ್ಲಿ ಬಂದಂತಹ ಶಶಿಕಲಾ ಶೆಟ್ಟಿ ನಮ್ಮ ವಾರುಣ ಮತ್ತೆ ಪ್ರಭು ಅಂಬಿತಾ ಪ್ರಭು ಅವರು ಗಾಣಿಗರು ಜಯಂತರು ಮತ್ತು ಅನೇಕ ಹಿರಿಯರು ನಮ್ಮ ಸಂಧ್ಯಾ ಪವಿತ್ರ ರಾಜ ಗುರು ಜಗದೀಶ್ ಅವರು ಇನ್ನೂ ಅನೇಕ ಜನ ಬಂದಿದ್ದಾರೆ ನಮ್ಗೆ ಅವಕಾಶ ಕೊಟ್ಟಿದ್ದಕ್ಕೆ ನಿಮ್ಮ ವಿಶಾಲ ಹೃದಯಕ್ಕೆ ಒಬ್ಬ ಕೇಸರಿ ಪಡೆಯಲ್ಲಿದ್ದಂತವನ್ನ ಕರೆದು ಮಾತನಾಡ್ಸೋಕ್ಕೆ ಅವಕಾಶ ಕೊಟ್ಟಂತ ನಿಮ್ಮ ವಿಶಾದ ಸದಕ್ಕೆ ನಾವೆಲ್ಲರೂ ಕೂಡ ಒಂದಾಗಿ ಹೋರಾಟವನ್ನ ಮಾಡೋಣ ನಮ್ಮ ನರಸಿಂಹರ್ತಿ ಅವರಿಗೆ ಎಲ್ರಿಗೂ ಕೂಡ ಧನ್ಯವಾದಗಳನ್ನು ಹೇಳಿ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ ಜಸ್ಟಿಸ್ ಫೋರ್ಟಿಸ್ ಧನ್ಯವಾದಗಳು ಈಗ ಸಮಯ ಎರಡಿನಿಂದ ಹತ್ರ ಅಂತ ಬಂತು ఏడు గంట మూతు నిమిషకి